ನಮಸ್ಕಾರ ಎಲ್ರಿಗೂ, welcome to my Poorna Kannadativlogs YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಮೀನು ಸಾರಿಗೆ ಹಿಳ್ಳಿಕಾಯಿ ಕುಯ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಇದನ್ನ ಇನ್ನೊಂದು ಹೆಸರಲ್ಲಿ ಕರೀತಾರೆ, ಹೇರಳೆಕಾಯಿ ಅಂತ ಹೇಳ್ಬಿಟ್ಟು. ನಾವು ಇದರಲ್ಲಿ ಕಹಿ ಅಂಶ ಇರೋದ್ರಿಂದ ಆ ಹೇರಳೆಕಾಯಿನ ಹಿಳ್ಳಿಕಾಯಿ ಅಂತ ಹೇಳ್ಬಿಟ್ಟು ಶಾರ್ಟಾಗಿ ಕರಿತೀವಿ. ಇಂಗ್ಲಿಷ್ನಲ್ಲಿ ಇದನ್ನ citron ಅಂತ ಹೇಳ್ಬಿಟ್ಟು ಕರೀತಾರೆ. ದಕ್ಷಿಣ ಭಾರತದಲ್ಲಿ ಇದರದ್ದು ಅಂದ್ರೆ ಯೂಸು ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಇದು ಎಲ್ಲಾ ತರ ಮಣ್ಣಿನಲ್ಲೂ ಕೂಡ ಇದನ್ನ ನಾವು ಬೆಳಿಬೋದು. ಹಾಗೆ ಬನ್ನಿ, ಇಲ್ಲಿ ನಮ್ಮ ತೋಟದಲ್ಲಿ ಇನ್ನು ಏನೇನಿದೆ ಅಂತ ಹೇಳ್ತೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಏಲಕ್ಕಿ ಗಿಡ. ಅಂದ್ರೆ ತೋಟದಲ್ಲಿ ಒಂದ್ 2-3 ಬಡ್ಡೆ ಅಷ್ಟು ಹಾಕಿದ್ದಾರೆ ಮನೆ ಯೂಸ್ಗೆ ಅಂತ ಹೇಳ್ಬಿಟ್ಟು. ಇದು ಒಂದು ಬಡ್ಡೆಯಲ್ಲಿ ಒಂದು ಅರ್ಧ ಕೆಜಿ ಅಷ್ಟು ಏಲಕ್ಕಿನ ಸಿಗುತ್ತೆ. ಹಾಗೆ ಇಲ್ಲಿ ಮುಂದೆ ಬರ್ತಾ ನೋಡಿ, ಇಲ್ಲಿ ಶುಂಠಿ ಗಿಡ ಇದೆ. ಮಾಮೂಲಿ ಗದ್ದೆಲೆಲ್ಲ ಬೆಳೀತಾರಲ್ಲ, ಅದಕ್ಕೆ ಸ್ಪ್ರೇ ಮಾಡ್ತಾರೆ. ಇದಕ್ಕೆ ಏನು ಮಾಡಲ್ಲ, ನ್ಯಾಚುರಲ್ ಆಗಿರೋದ್ರಿಂದ ಮನೆಗೆ ಯೂಸ್ ಮಾಡ್ತೀವಿ ಇದನ್ನ. ನ್ಯಾಚುರಲ್ ಆಗಿ ಫ್ರೆಶ್ ಆಗಿ ಶುಂಠಿ ಸಿಗುತ್ತೆ. ಬೇಕಾದಾಗ ಅರ್ಜೆಂಟಲ್ಲಿ ಬಂದು ತಗೊಂಡು ಹೋಗ್ಬೋದು ಇದನ್ನ. ಹಾಗೆ ಈ ಹಿಳ್ಳಿಕಾಯಿ ಸಸ್ಯ ನೆಟ್ಟರೆ ಇದು ಸಾಮಾನ್ಯ ಒಂದು ಮರದ ಎತ್ತರಕ್ಕೆ ಇದು ಬೆಳೆಯುತ್ತೆ. ಇದರಲ್ಲಿ ವರ್ಷಕ್ಕೆ 200ರಿಂದ 300 ಕಾಯಿನ ಕುಯ್ಬೋದು ನಾವು. ಇದು ಫಸ್ಟ್ಗೆ ಎಲೆ ಹಸಿರು ಕಲರ್ ಇರುತ್ತೆ ಇದು ಕಾಯಿ. ಆಮೇಲೆ ಬರ್ತಾ ಬರ್ತಾ ಹಳದಿ ಕಲರ್ ಆಗಿ ಕನ್ವರ್ಟ್ ಆಗುತ್ತೆ, ಅಂದ್ರೆ ಹಣ್ಣಾಗುತ್ತೆ. ಮತ್ತೆ ಹಿಳ್ಳೆಕಾಯಿ ಇದು ನೋಡೋದಕ್ಕೆ ಮೂಸಂಬಿ ತರ ಇರುತ್ತೆ, ಅದು ಸಿಪ್ಪೆ ಎಲ್ಲ ಅದರಷ್ಟೇ ಒಂದು ದಪ್ಪ ಇರುತ್ತೆ. ಇದ್ರಿಂದ ನಾವು ಏನೇನ್ ಮಾಡ್ಬೋದು ಅಂದ್ರೆ ಚಿತ್ರಾನ್ನ ಮಾಡ್ಕೊಬೋದು, ಹಾಗೆ ಉಪ್ಪಿನಕಾಯಿ ಮಾಡ್ಬೋದು. ಉಪ್ಪಿನಕಾಯಿ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಬಾಣ್ತಿರಿಗೆ ಅನ್ನದ ಜೊತೆ ಕೊಡ್ತಾರೆ, ಅಂದ್ರೆ ಅವ್ರು ಬೇರೆ ಇದು ಪಥ್ಯದಲ್ಲಿ ಇರ್ತಾರಲ್ಲ, ಹಾಗಾಗಿ ಇದು ayurvedicಗೆ ಕೂಡ ಯೂಸ್ ಮಾಡ್ತಾರೆ. ಇದರಲ್ಲಿ vitamin C ಹಾಗೆ ಮತ್ತೆ ಇನ್ನು ಬೇರೆ ಬೇರೆ ತರ ವಿಟಮಿನ್ಸ್ ಕೂಡ ಇದರಲ್ಲಿ ಸಿಗುತ್ತೆ. ಇದು ಪಿತ್ತಕ್ಕೆ ತುಂಬಾ ಒಳ್ಳೇದು. ಪಿತ್ತ ಅಂದ್ರೆ ತಲೆ ಸುತ್ತು, ಪಿತ್ತಾಗಿ ತಲೆ ಸುತ್ತಾಗ್ತದಲ್ಲ ಅಂತವ್ರಿಗೆ ತುಂಬಾ ಒಳ್ಳೇದು. ಇದರಿಂದ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಬಾಡಿ ಹೀಟ್ ಕಡಿಮೆ ಆಗಿ ಕೂಲ್ ಆಗುತ್ತೆ, ತಂಪಾಗುತ್ತೆ ಬಾಡಿ. ಮತ್ತೆ ಇದ್ರದ್ದು ಇನ್ನೊಂದು ಯೂಸ್ ಏನಂತಂದ್ರೆ, ಈ ಹಿಳ್ಳಿಕಾಯಿನ ಅರ್ಧ ಒಡೆ ಮಾಡ್ಬಿಟ್ಟು, ಅಂದ್ರೆ ಹೋಳ್ ಮಾಡ್ಬಿಟ್ಟು ಅರ್ಧ, ಅದಕ್ಕೆ ಜೀರಿಗೆ ಪುಡಿನ ಉದುರಿಸ್ಬಿಟ್ಟು ಸಣ್ಣದಾಗಿ ತೂತ ಮಾಡ್ಬೇಕು. ಹಾಗೆ ಹಳ್ಳಿ ಕಡೆ ಕೆಂಡ ಇರುತ್ತೆ ಅಲ್ವಾ, ಸೊ ಸಾಮಾನ್ಯವಾಗಿ ಕೆಂಡ ಇರುತ್ತಲ್ಲ, ಕೆಂಡದ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಅದನ್ನ ಬಿಸಿ ಮಾಡ್ಬೇಕು. ಬಿಸಿ ಆದ್ಮೇಲೆ ನತ್ತಿಗೆ ಇಟ್ಬಿಟ್ಟು ಕಟ್ತಾರೆ. ಕಟ್ಟಾದ್ಮೇಲೆ ಅದು ಪಿತ್ತ ಒಂದ್ ಸ್ವಲ್ಪ ಇಳಿಯುತ್ತೆ ಅಂತ ಹೇಳ್ತಾರೆ. ಇನ್ನ ಸಿಟಿ ಕಡೆ ಕೆಂಡ ಇರಲ್ವಲ್ಲ, ಹಾಗಾಗಿ ಅದೇ ಜೀರಿಗೆ ಉದುರಿಸಿರೋ ಅಂತ ಹಿಳ್ಳಿಕಾಯಿ ಹೋಳಿರುತ್ತಲ್ಲ, ಅದನ್ನ ಸ್ಟವ್ ಮೇಲೆ ಇಟ್ಬಿಟ್ಟು ಬಿಸಿ ಮಾಡಿ ನತ್ತಿ ಮೇಲೆ ಇಟ್ಬಿಟ್ಟು ಕಟ್ಟಿದ್ರೆ ಪಿತ್ತ ಕಡಿಮೆ ಆಗುತ್ತೆ. ಇದ್ರದ್ದು ಇನ್ನೂ ಯೂಸಸ್ ಏನಂತಂದ್ರೆ, ಅಜೀರ್ಣ ಅಂದ್ರೆ ತಿಂದಿದ್ದು ಏನಾದ್ರೂ ಜೀರ್ಣ ಆಗಿಲ್ಲ ಅಂತಂದ್ರೆ ಇದ್ರ ರಸ ಕುಡಿದ್ರೆ, ಜ್ಯೂಸ್ ಏನಾದ್ರೂ ಕುಡಿದ್ರೆ ಜೀರ್ಣ ಆಗುತ್ತೆ. ಹಾಗೆ ಹೊಟ್ಟೆ ನೋವು ಕಾಣಿಸ್ಕೊಂಡ್ರೆ ಇದ್ರ ಜ್ಯೂಸ್ ಕುಡಿದ್ರೆ ಹೊಟ್ಟೆ ನೋವು ಕೂಡ ಕಡಿಮೆ ಆಗುತ್ತೆ.
ರಕ್ತದೊತ್ತಡ ಜಾಸ್ತಿ ಇದ್ರೆ ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗೆ ಕರುಳ ಸಂಬಂಧಿ ರೋಗ ಈ ತರ ಏನಾದ್ರು ಇದ್ರೆ ಯೂಸ್ ಆಗುತ್ತೆ. ಮತ್ತೆ ಇನ್ನು ಹೆಚ್ಚಿಗೆ ಹೇಳ್ಬೇಕಂತಂದ್ರೆ ಇದ್ರ ಎಲೆಯಿಂದ ಪಿಂಪಲ್ ಮತ್ತೆ ಅಲರ್ಜಿ ಅಂದ್ರೆ ಸ್ಕಿನ್ ಅಲರ್ಜಿ ಇರುತ್ತಲ್ವ, ಅದಕ್ಕೂ ಕೂಡ ಇದನ್ನ ಯೂಸ್ ಮಾಡ್ಕೋಬಹುದು. ಮತ್ತೊಂದು ಅಂಶ ಅಂತಂದ್ರೆ ಇದ್ರ ಬಾಡಿ ವೆಯ್ಟ್ನ ಕೂಡ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ತರ ಯೂಸಸ್ ಇದೆ ಅಲ್ವಾ. ನಾನು ಬಂದಿರೋದು ಮೀನ್ ಸಾಂಬಾರಿಗೆ ಹುಳಿ ಕುಯ್ಕೊಂಬರಕ್ಕೆ ಅಂತ. ಆದ್ರೆ ಇದ್ರ ಬಗ್ಗೆ ತಿಳ್ಕೊಳ್ತಾ ತಿಳ್ಕೊಳ್ತಾ ತುಂಬಾ ತರದ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ನೀವು ಅಷ್ಟೇ ಹೆಚ್ಚಿನ ಮಟ್ಟಿಗೆ ಇದನ್ನು ಯೂಸ್ ಮಾಡಿ. ನೋಡಿ ಇಲ್ಲಿ ನಾನು ನಮ್ಮಮ್ಮ ಇದು ಹಿಳ್ಳಿಕಾಯಿನ ಕುಯ್ತಾ ಇದೀವಿ. ನಾವು ಹಿಳ್ಳಿಕಾಯಿನ ಕುಯ್ಯೋದಕ್ಕೆ ಯೂಸ್ ಮಾಡ್ತಾ ಇರೋದು ಇದಕ್ಕೆ ಜೋಂಟೆ ಅಂತ ಹೇಳ್ತಾರೆ, ಕೊಕ್ಕೆ ಅಂತ ಕೂಡ ಹೇಳ್ತಾರೆ. ನಾವು ಆಲ್ಮೋಸ್ಟ್ ಕೊಕ್ಕೆ ಅಂತಾನೆ ಹೇಳ್ಬಿಟ್ಟು ಕರಿತೀವಿ ಇದನ್ನ. ಇದ್ರ ಸಹಾಯದಿಂದನೇ ಕುಯ್ಬೇಕು, ಇಲ್ಲಾಂದ್ರೆ ಇದು ಮುಳ್ಳಿರುತ್ತಲ್ವ ಮರದಲ್ಲಿ ಹತ್ತಕ್ ಕಷ್ಟ ಆಗುತ್ತೆ. ನಾವು ಮಧ್ಯಾಹ್ನ ಬಂದಿದ್ರಿಂದ ಸ್ವಲ್ಪ ಬಿಸಿಲಿದೆ, ಹಾಗಾಗಿ ನೋಡಿ ಕಾಣ್ತಾ ಇಲ್ಲ ಅಷ್ಟು ಕಾಯಿ ಮರದಲ್ಲಿರೋದು. ಮತ್ತೆ ಅಲ್ಲೇ ಪಕ್ಕದಲ್ಲಿ ಒಂದು ಕಿತ್ಲೆ ಹಣ್ಣು ಮರ ಇತ್ತು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಕಿತ್ಲೆ ಹಣ್ಣು ಕುಯ್ಕೊಟ್ರು. ನಮ್ ಧನ್ವಿ ತಿಂತಿದ್ದಾಳೆ, ಅದಂತೂ ತುಂಬಾ ಹುಳಿ ಇದೆ. ಇವಾಗಂತೂ ಕಿತ್ಲೆ ಹಣ್ಣು ಎಲ್ಲೂ ಜಾಸ್ತಿ ಸಿಗೋದೇ ಇಲ್ಲ. ಮುಂಚೆ ಆದ್ರೆ ತುಂಬಾ ಬಿಡ್ತಿತ್ತು, ಇತ್ತೀಚೆಗೆ ಕಿತ್ಲೆ ಹಣ್ಣು ಅಲ್ಲಿ ಮರದಲ್ಲಿ ಕಿತ್ಲೆ ಹಣ್ಣೇ ಬಿಡ್ತಾ ಇಲ್ಲ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಹಾಗೆ ಇಲ್ಲಿ ಮುಂದೆ ಬಂದ್ರೆ ಇಲ್ಲೊಂದು ಮರ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಒಂದು ಹುತ್ತ ಇದೆ. ಪ್ರತಿ ವರ್ಷ ಷಷ್ಠಿ ಹಬ್ಬ ಟೈಮಲ್ಲಿ ಇಲ್ಲಿ ಬಂದು ದೀಪ ಹಚ್ಚಿ ಉಂಡೆ, ತಂಬಿಟ್ಟು ಉಂಡೆ ಇದೆಯಲ್ವಾ, ಹಸಕ್ಕಿ ತಂಬಿಟ್ಟು, ಇದು ಅದನ್ನ ಎಡೆ ಇಟ್ಟು ಹಾಲು ಎರೆದು ಬರ್ತೀವಿ ಷಷ್ಠಿ ಹಬ್ಬದ ದಿನ. ಇದು ಪ್ರತಿ ವರ್ಷ ಕೂಡ ಹೀಗೆ ಮಾಡ್ತೀವಿ. ಇದೊಂದು ಮರ ಇದೆಯಲ್ವಾ, ಈ ಜಾಗದಲ್ಲಿ ಚಿಕ್ಕವರಿದ್ದಾಗ ಅಪ್ಪನ ಜೊತೆ ಹೋಗ್ತಿದ್ವಿ, ಈಗೆಲ್ಲ ಪೂಜೆ ಮಾಡ್ಕೊಳ್ತಿದ್ವಿ. ಅದೊಂಥರ ಮೆಮೊರಿ, ಅದ್ ನೆನ್ಸ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ. ಇವಾಗ ದೊಡ್ಡವರಾಗಿದ್ವಿ, ಮದ್ವೆ ಆಗಿದೆ, ಹೋಗೋಕ್ಕೆಲ್ಲ ಟೈಮ್ ಇರಲ್ಲ ಹಬ್ಬ ಟೈಮಲ್ಲಿ, ತುಂಬಾ ಮಿಸ್ ಮಾಡ್ಕೊಳ್ತೀವಿ ಅಂತದನ್ನೆಲ್ಲ ನಾವು. ಹಾಗೆ ಇಲ್ಲಿ ಓಡ್ತಾ ಇದೆಯಲ್ವಾ ಇರುವೆ, ಇದನ್ನ ನಾವು ಚಿಗ್ಲಿ ಅಂತ ಏನೋ ಕರಿತಾ ಇದ್ವಿ ಸಮಥಿಂಗ್, ಅದಷ್ಟು ಕರೆಕ್ಟಾಗಿ ಗೊತ್ತಿಲ್ಲ ಅದ್ರ ಹೆಸರು. ಹಾಗೆ ಕಾಫಿ ನೋಡಿ ಹೇಗ್ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ಫಸ್ಟ್ ರೌಂಡ್ ಕುಯ್ದು ಇದು ಸೆಕೆಂಡ್ ರೌಂಡ್ ಇನ್ನು ಕುಯ್ಬೇಕಂತ ಅನ್ಸುತ್ತೆ. ಇಲ್ಲಿ ನೋಡಿ ನಮ್ ಧನ್ವಿ ಯಾರಿಗೂ ಕೊಡದೆ ಹಿಳ್ಳಿಕಾಯಿನ ಒಳಗಡೆ ಇಟ್ಕೊಂಡಿದ್ರೆ ಒಂದು ಐದಾರು ಹಿಳ್ಳಿಕಾಯಿ ಸಿಕ್ಕಿದೆ. ಸ್ವಲ್ಪ ಮೀನ್ ಸಾರು ಮಾಡಿ ಸ್ವಲ್ಪ ಉಪ್ಪಿನಕಾಯಿ ಹಾಕೋದಿಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡಿದೀವಿ. ನೋಡಿ ಮನೆ ಹತ್ರನೇ ತೋಟ ಇರೋದ್ರಿಂದ ಅಲ್ಲಿ ಕಾಣ್ತಿದ್ಯಲ್ವಾ, ಅದು ಕಣ ಅಂತ ಹೇಳ್ತೀವಿ. ಮೇಲೆ ಇರೋದು ಕಣ, ಕೆಳಗೆ ಇರೋದನ್ನ ಹಟ್ಟಿ ಅಂತ ಹೇಳ್ತೀವಿ. ಕಾಫಿ ಸೀಸನ್ ಆಗಿರೋದ್ರಿಂದ ಕಣ ತುಂಬಾ ಕಾಫಿನ ಒಣಗ್ಸಕ್ ಹಾಕೊಂಡಿದ್ದಾರೆ. ಹಾಗೆ ಕಣದಲ್ಲಿ ನಿಮಗೆ ಒಂದಲ್ಲಿ ಕಲ್ಲಿಂದು ಕಂಬ ಕಾಣುತ್ತೆ. ಆ ಕಂಬ ಏನಕ್ಕೆ ಅಂತಂದ್ರೆ, ಭತ್ತ ಹೊತ್ಕೊಂಡ್ ಬರ್ತಾರಲ್ಲ, ಭತ್ತದ ಹೊರೆ ಹೊತ್ಕೊಂಡ್ ಬರ್ತಾರಲ್ಲ, ಅದು ಭತ್ತನ ಸಪ್ರೇಟ್ ಮಾಡಾದ್ಮೇಲೆ ಅಲ್ಲಿ ಹುಲ್ಲನ್ನ ಚೆಲ್ತಾರೆ. ಚೆಲ್ಲಾದ್ಮೇಲೆ ದನಗಳನ್ನ ಅದ್ರ ಸುತ್ತ ತಿರುಗಿಸ್ತಾರೆ. ಆ ದನಗಳದ್ದು ಹಗ್ಗನ ಒಂದು ಕಟ್ಬಿಟ್ಟು ಈ ಕಂಬ ಕಟ್ಬಿಟ್ಟು ಆಮೇಲೆ ಹಡ್ಲ ಹಾಕೋದು ಅಂತ ಕರೀತಾರೆ. ಅದಕ್ಕೋಸ್ಕರ ಆ ಮೇಟಿ ಅಂತ ಇರೋದು. ಅದು ತುಂಬಾ ವರ್ಷದಿಂದ ಇದೆ ಮೇಟಿ.
Thank you all. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.